ಹೋರಾಟ ಸಭೆಯ ನೇತೃತ್ವವನ್ನು ವಹಿಸಿರುವಂತ ಮಂಡಲದ ಅಧ್ಯಕ್ಷರಾದಂಥ ಉಮೇಶ್ ಅವರೇ ಮತ್ತು ಇಲ್ಲಿ ಸೇರಿರುವಂತ ನಮ್ಮೆಲ್ಲ ನಾಯಕರು, ಯಾಕಂದ್ರೆ ಎಲ್ಲ ನಾಯಕರಿದ್ದೀರಿ, ಯಾವ್ದಾದ್ರು ಹೆಸರು ಒಂದು ವ್ಯತ್ಯಾಸ ಆದ್ರೆ ಸುಮ್ಮನೆ ಗೊಂದಲ ಬೇಡ. ಇಲ್ಲಿ ಸೇರಿರುವಂತ ನಮ್ಮೆಲ್ಲ ಆತ್ಮೀಯ ನಾಯಕ ಕಾರ್ಯಕರ್ತರೇ, ಮುಖಂಡರೇ, ಸಾರ್ವಜನಿಕರೇ, ಪತ್ರಕರ್ತರೇ, ಪೊಲೀಸರು ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಇದ್ದೀರಿ. ನಾನು ಅನ್ಕಂತೀನಿ ನೀವು ಬಂದಿರೋದು ಕೂಡ ನಿಮ್ಮನೆಯಲ್ಲಿ ಸಮಸ್ಯೆ ಆದ್ರೆ ನಾಳೆ ಡಾಕ್ಟರ್ ಇಲ್ದಿದ್ರೆ ನಮ್ಮನೆಯಲ್ಲೂ ಸಾಯ್ತಾರೆ, ಅದಕ್ಕೆ ಇವ್ರಿಗೆ ಬೆಂಬಲ ಕೊಡೋಣ ಅಂತಾನೆ ಬಂದಿದ್ದೀರಿ ಅಂತ ನಾನು ಭಾವನೆ. ಇದು ನನ್ನ ಭಾವನೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಕೆರೆಕಟ್ಟೆ ರೋಡಿಗೆ ಅನುಮತಿ ಕೊಡಿ, ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡಿ ಅಂತ ನಾನು ಪರಿಪರಿಯಾಗಿ ಬೇಡ್ಕಂಡೆ. ನಾನು ಸೋತಿದ್ದೆ. DFO ಹತ್ರ ಒಂದಿನ ಹೋಗಿದ್ದೆ. DFO ಅವರು, ನೀವು 5 ನಿಮಿಷ ಇರಿ ಸರ್, DFO ಅವರು, ನೀವು ಇಲ್ಲೇ ಆ ಕಡೆ ಇರಿ, ಮತ್ತೆ ನೀವು ಚಳುವಳಿಯ ಪಾಲ್ದಾರರು ಅಂತ ಆಗದ್ ಬೇಡ. DFO ಅವರು ನಾನು ಭೇಟಿ ಮಾಡಕ್ ಹೋಗಿದ್ದೆ ನಾನು.
ಹಲೋ.
ಇದು ನಮ್ಮ ಲೈಫ್ ಲೈನ್ ರೋಡು, ದಯಮಾಡಿ ಅನುಮತಿ ಕೊಡಿ ಅಂತ.
ಹಾಂ ಹಾಂ, ಆಯ್ತು ಆಯ್ತು, ಸರಿ ಸರಿ ಸರಿ.
ಆಗ ಇದ್ದ DFO ಹೇಳಿದ ಒಂದು ಮಾತನ್ನ ನಿಮ್ಗೆ ಹೇಳ್ತೇನೆ. ಸರ್, ನಾನು ಈ ಕುರ್ಚಿ ಮೇಲೆ ಕೂತಿದ್ದೀನಿ, ಬೇಡ ಹೇಳ್ತಾ ಇದ್ದೀನಿ, ಆದ್ರೆ ವಾಸ್ತವಿಕತೆ ನನ್ನ ತಂದೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆ ರೋಡ್ ಬಹುಶಃ ಸರಿ ಇದ್ದಿದ್ರೆ ನನ್ನ ತಂದೆ ಬದುಕ್ತಿದ್ರು. ನನ್ನ ತಂದೆಯನ್ನ ಇಲ್ಲಿ ಕೊಪ್ಪಕ್ ಬಂದು ಕಳ್ಕಂಡೆ ಅಂತ DFO ಹೇಳಿದರು. ಅವರು 100ಕ್ಕೆ 100 ಭಾಗ ಅದಕ್ಕೆ ಅನುಮತಿ ಕೊಡಕ್ ತಯಾರಿದ್ರು. ಯಾರು ಕೇಳೋರು ಕೇಳ್ಬೇಕಲ್ಲ ಸಾರ್, ಮೇಲಿಂದ ಕೇಳಿದ್ರಷ್ಟೇ ಹೇಳ್ಬೋದು, ಬಿಟ್ರೆ ನನಗಾಗಿ ನಾನೇ ಏನಾದ್ರು ಹೇಳಕ್ ಹೋದ್ರೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ಏನ್ ನಿಂದು ಅಂತ ಕೇಳ್ತಾರೆ, ದಯಮಾಡಿ ಮೇಲಿಂದ ಒತ್ತಡ ಬರಂಗೆ ನೋಡ್ಕೊಳ್ಳಿ ಅಂತ ಅಂದ್ರು. ಈ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ, ವಿಶೇಷವಾಗಿ ಇಲ್ಲಿರೋ ಪೊಲೀಸರಿಗೆ ನಮಗಿಂತ ಜಾಸ್ತಿ ಅವಶ್ಯಕತೆ ಇದೆ. ಯಾಕಂದ್ರೆ ಇವರು ಡ್ಯೂಟಿಗೆ ಕರ್ಕೊಂಡೋಗಿ ನಿಲ್ಸಿರ್ತಾರೆ, ಇಲ್ಲಿ ಮನೆಯಲ್ಲಿ ಅವ್ರ ಹೆಂಡತಿ ಕರ್ಕೊಂಬರ್ಬೇಕು ಆಸ್ಪತ್ರೆಗೆ, ಎಲ್ಲಿ ಕರ್ಕೊಂಡು ಹೋಗೋದು? ಹೌದು ಅಲ್ಲ ಕೇಳ್ರಿ, ಅವ್ರ ಆತ್ಮದೊಳಗಡೆ ಇದು ಉಂಟ ಇಲ್ಲ ಕೇಳ್ರಿ. ಆದ್ರೆ ನಾವು ಹೇಳಿದಾರ ಸಾರ್ ಹಾಸ್ಪಿಟ್ಲ್ ಎದುರುಗಡೆ ಹೋಗಿ ಅಂತೇಳಿ ಇನ್ನೂ ಮಜಾ ಹೇಳ್ತಾರೆ. ನಾನು ಸುಮಾರು ಸರಿ ಕೇಳ್ತೀನಿ ಖಾಸಗಿ, ಏನ್ರಿ ಇಷ್ಟೊಂದು ಸಂಖ್ಯೆ ಬಂದ್ಬಿಟ್ಟಿದ್ದೀರಲ್ಲ ಅಂತ. ತಾವು ಬರ್ತೀರಲ್ಲ ಸರ್, ಅದಕ್ಕೆ ರಕ್ಷಣೆ ಕೊಡಕ್ ಬಂದಿದೀವಿ ಅಂತ. ನಂಗೆ ರಕ್ಷಣೆ ಕೊಡಕ್ ಯಾರು ಬೇಡ, ಈ ಕ್ಷೇತ್ರದ ಜನವೇ ರಕ್ಷಣೆ. ಬಹುಶಃ ನಾನು ಒಬ್ಬನೇ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಇದ್ದಾಗ ಮಾಜಿ ಮಂತ್ರಿ, ಮಾಜಿ ಶಾಸಕ, ಗನ್ಮ್ಯಾನ್ ಇಲ್ಲದೆ ಇರೋ ನಕ್ಸಲ್ ಇದ್ದಾಗ್ಲೂ ನಾನು ಬೇಡ ಅಂದಿದ್ದೆ. ಯಾಕಂದ್ರೆ ನಮ್ ಜನ ರಕ್ಷಣೆ ಕೊಡಕ್ ಆಗದಿದ್ಮೇಲೆ ನಾವು ಮತ್ತೆ ಯಾರು ಬದುಕ್ಸಕ್ಕಾಗಲ್ಲ, ಇದ್ರ ಅವಶ್ಯಕತೆ ಇದೆ ಅಂತಿಲ್ಲ ಅಂತ.
ಇದು ಪೊಲೀಸರನ್ನ ಒಂದು ರೀತಿ ಸರ್ಕಾರ ದುರ್ಬಳಕೆ ಮಾಡ್ತಾ ಇರುವಂತಹದ್ದನ್ನ ನಾವು ನೋಡ್ತಾ ಇದ್ದೇವೆ. ಅವರು ಪಾಪ ಅವ್ರ ಕರ್ತವ್ಯವನ್ನು ಮಾಡ್ತಾರೆ. ಸಂಖ್ಯೆ ಇತ್ತೀಚೆಗೆ ನಮ್ಮ ಕಾರ್ಯಕ್ರಮಗಳಲ್ಲಿ ಬೇಡೋ, ಮುಂಚೆ ಕರೆದ್ರೂ ಗೊತ್ತಿರಲ್ಲ ಇವರು. ಇತ್ತೀಚೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಜಾಸ್ತಿ ಸಂಖ್ಯೆ ಬರ್ತಾರೆ. ನಾವು ಮೀಟಿಂಗ್ ಮಾಡ್ತಿದ್ರೆ ಅದರೊಳಗಡೆ ಬಂದು ಸಬ್ ಇನ್ಸ್ಪೆಕ್ಟರ್ ನೋಡಿ ಹೋಗ್ತಾರೆ. ಸಬ್ ಇನ್ಸ್ಪೆಕ್ಟರ್ ನೋಡಿ ಹೋಗೋದು ನಾನು ನೋಡಿರ್ಲಿಲ್ಲ. ಈ ಇಲ್ಲೆಲ್ಲ ನವೀನು, ಸುಧೀರು ಈ ತರದ ಇಂಟೆಲಿಜೆನ್ಸ್ ಇದ್ದವ್ರು ಬಂದು ನೋಡಿ ಹೋಗೋರು. ಅದು ಇಂಟೆಲಿಜೆನ್ಸ್ನವ್ರ ಡ್ಯೂಟಿ. ಎಂತ ಮಾಡೋದಣ್ಣ, ನನ್ನ ಡ್ಯೂಟಿ ಎಲ್ಲ ಬಂದೀನಿ, ಬೇಜಾರ ಬೇಡ ಅಂತೇಳಿ ಅವ್ರು ಬಹಳ ನಾಜೂಕಿರ್ತಾರೆ. ಆದ್ರೆ ಇದು ಸಬ್ ಇನ್ಸ್ಪೆಕ್ಟರೇ ಸ್ವತಃ ಬಿಜೆಪಿ ಮೀಟಿಂಗ್ ನೋಡುವಂತ ಕಾಲ ನಿರ್ಮಾಣ ಆಗಿದೆ ಅಂದ್ರೆ ಇದರ ಅರ್ಥ ಜನಾಭಿಪ್ರಾಯವನ್ನ ಕಳ್ಕೊಂಡಿದ್ದೀರಿ ಶಾಸಕರೇ ನೀವು. ಅದಕ್ಕಾಗಿ ನೀವು ಅಧಿಕಾರಿಗಳ ಮುಖಾಂತರ ನಮ್ಮನ್ನು ಹದ್ದು ಬಸ್ತಿಗೆ ತರುವಂತ, ಸದೆ ಬಡಿಯುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಇವತ್ತಿಗೆ ನಂಗೆ ಜ್ವರ, ಕೆಮ್ಮು, ಶೀತ, ಆಂಟಿಬಯೋಟಿಕ್ಸ್ ತಗೊಂಡು ಬಂದಿದ್ದೀನಿ. ಈಗ ನಂಗೆ ಇಲ್ಲೂ ಹುಷಾರಿಲ್ಲ ಆಗತ್ತೆ. DHO ಇದ್ದಾರೆ, ಏನೋ ಹಿಡ್ಕೊಂಡು ಅಲ್ಲಾಡಿಸ್ ನೋಡ್ತಾರೆ, ಇಲ್ದಿದ್ರೆ ನೋಡಕ್ಕೆ ಯಾರದ. ನಾನು ಬೇರೆಯವ್ರದ್ದು ಕೇಳ್ತಿಲ್ಲ. ನಾನು ಫಸ್ಟು ಪ್ರತಿಯೊಬ್ಬನು ಅರ್ಥ ಮಾಡ್ಕೊಬೇಕು, ಯಾವುದೇ ದೊಡ್ಡ ಮನುಷ್ಯ, ಯಾವುದೇ ಸಣ್ಣ ಮನುಷ್ಯ ಯಾವ ಸಂದರ್ಭದಲ್ಲಿ ಆರೋಗ್ಯ ಕೆಡ್ತದೆ ಅಂತ ಗೊತ್ತಿಲ್ಲ. ನಾನು ಸುಮ್ಮನೆ ಹೇಳ್ತೀನಿ, ಶ್ರೀಧರ್ ಇಷ್ಟು ಹೆಂಗಿದ್ದಾರೆ, ಈಗಿನ ಹಾರ್ಟ್ ಅಟ್ಯಾಕ್ ರೇಂಜ್ ಇರೋದೆಲ್ಲ ಹೆಂಗ್ ಬಾಯ್ಸ್ ಮೇಲ್ಗಡೆ ಇದೆ. ನಾಳೆ ನಿಮಗೆ ಯಾರು ಟ್ರೀಟ್ಮೆಂಟ್? ಇದು ಅತ್ಯಂತ ಅವಶ್ಯಕತೆಯ ಸಬ್ಜೆಕ್ಟ್ ಯಾವುದು ಅಂದ್ರೆ ಫಸ್ಟ್ ಆರೋಗ್ಯ. ರಾಜ ಮಹಾರಾಜ ಕೂಡ ಆಯುರ್ವೇದದ ಇವರಿಗೆ ಫ್ರೀ ಎಲ್ಲ ದಾನ್, ಸರ್ಕಾರ ಅವರೇ ರಾಜ ಹಣ ಕೊಟ್ಟು ಅವ್ರ ಆಯುರ್ವೇದ ಆಸ್ಪತ್ರೆಗಳನ್ನ ನಡೆಸ್ತಿದ್ದ. ಯಾಕೆ ಅಂತ ಹೇಳಿದ್ರೆ ಇದು ಮೂಲಭೂತವಾದ ಅವಶ್ಯಕತೆ ಅಂತ. ಈ ಆಸ್ಪತ್ರೆಯಲ್ಲಿ ಒಬ್ಬ ಡಾಕ್ಟರ್ ಇದ್ದಾರೆ. ನಾನು ಇದನ್ನು ನೋಡ್ತಾ ಇದ್ದೆ ಪಟ್ಟಿ. ಈ ಪಟ್ಟಿನಲ್ಲಿ ನೋಡಿ, ಒಬ್ಬನೇ ಒಬ್ಬ ಡಾಕ್ಟರ್ ಇರೋದು ಪಾಪ. ಅವರು ಮಿಲಿಟರಿ ರಿಟೈರ್ಡ್ ಇದ್ದಾರೆ, ಅವರೇ medical officer. PMO, AMO, Chikkamagaluru meeting ಇಲ್ಲಿ ಬರೆಯೋದು ಎಲ್ಲ ಅವರೇ. ಇದ್ರ ಮಧ್ಯದಲ್ಲಿ ಮಜಾ ಅಂದ್ರೆ ಅವ್ರ ಅರವಳಿಕೆ ತಜ್ಞರು, ಅಂದ್ರೆ ಅನಸ್ತೀಶಿಯಾ ಕೊಡ್ತಾರೆ. ನಂಗೇನಾದ್ರು ಡೌಟ್, ಇವ್ರೇನಾದ್ರು ನಮ್ಮ ಶಾಸಕರಿಗೆ ಅನಸ್ತೀಶಿಯಾ ಕೊಟ್ಟು ಮಲಗಿಸ್ ಗಿಲ್ಸ್ಯಾರ, ಅವ್ರು ಜೀವಂತ ಇದ್ದಿದ್ರೆ, ಜೀವಂತ ಇದಾರ ಅಂದ್ರೆ ಇದಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಇಲ್ಲಿ ನೋಡ್ತಿರ್ತೀನಿ, ನನ್ನನ್ನಂತೂ ಕೆಟ್ಟ ಕೆಟ್ಟ ಬೈತಿರ್ತಾರೆ. ಯಾರು ಹೋಗ್ಬಂದವ್ರ ಕೈಯಲ್ಲಿ ಕೇಳಿ ಯಾವ ಯಾವ ತರ ಬೈತಾರೆ ಅಂತೇಳಿ ಬೈತಿರ್ತಾರೆ ಅವ್ರು. ನಂಗೂ ಶಾಸಕರೇ, ಹಂಗಾಗಿ ನಾನು ಅವ್ರನ್ನ ಬೈಯಕ್ ಹೋಗಲ್ಲ. ನಿಮ್ಗೆ ಜವಾಬ್ದಾರಿ ಇದೆ. ಜನ ನಿಮ್ಮನ್ನ ಹಿಡ್ಕೊಂಬಂದಿದ್ದಲ್ಲ ಶಾಸಕ ಆಗುವಂತ, ನೀವು ಬಂದಿದ್ದು. ನನ್ನ ಮಾಡಿ ನನ್ನ ಮಾಡಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೇಳಿ ನೀವು ಬಂದ್ರಿ.
ಹಿಂದಿನ 5 ವರ್ಷಗಳ ಅವಧಿಯಲ್ಲಿ ಹೇಳಿದ್ರೆ ನಾನು ಮಾಡೋಣ ಅಂತಿದ್ದೆ ಜೀವರಾಜ್ ಬಿಡಲ್ಲ, ನಾನು ಮಾಡೋಣ ಅಂತಿದ್ದೆ ಜೀವರಾಜ್ ಬಿಡಲ್ಲ. ಈಗ ಎಲ್ಲೋದ ಜೀವರಾಜ್ ಏನ್ ಹಿಡ್ಕೊಂಡಿಲ್ಲಲ್ಲ ನಿಮ್ಮನ್ನ, ನಿಮ್ಮನ್ನು ಮುಕ್ತ ಮನಸ್ಸಿನಿಂದ ಬಿಟ್ಟಿದ್ದೀವಿ. ನಿಮ್ಮ DG IG ಹೇಳ್ತಾರೆ, ನಿಮಗೂ ಬಂದಿರ್ಬೇಕು ಅಂತ ಭಾವಿಸ್ತೀನಿ ನಾನು, ಒಂದು ಬರದೇ ಇದ್ರೆ ನಾನು ಕಳಿಸ್ತೀನಿ. DG IGP ಬರೀತಾರೆ, ಅನಾವಶ್ಯಕವಾದ ಜಾಗಗಳಲ್ಲಿ ಸೈರನ್ ಹಾಕಕೂಡದು. ನೋಡಿದಿರಾ? ಈ ಮೊನ್ನೆ 15 ದಿನದ ಈಚೆಗೆ ಆದೇಶ ಮಾಡಿದ್ದಾರೆ. ಎಂತಕ್ಕೆ ಅಂದ್ರೆ ಇವ್ರಂಗಿದ್ದವ್ರು ನೋಡಿ ಸಾವಿನ ಮನೆ ಬಾಗ್ಲಲ್ಲೂ ಒತ್ತಿಡ್ಕೊಂಡ್ ಕುತ್ಕಂತಾರೆ. ಸಬ್ ಇನ್ಸ್ಪೆಕ್ಟರ್ಗೆ ಬೇಜಾರಾಗಬೇಕು, ಥೂ ಇದೆಂತ ಕತೆ ಮಾರ, ನಾನು ಇಲ್ಲೂ ಒತ್ತ ಕಾಲ ಬಂತು ಅಂತ. ಇಲ್ಲಿ ಒತ್ತೇ ಇದ್ರೆ ಆಮೇಲೆ ಇವ್ರನ್ನ ಒತ್ತಾರೆ, ನೀರಂಗಿಲ್ಲ ಅಂತ. ನಿಮ್ಮಂತವ್ರಿಗಾಗೆ DG IGP ಇದನ್ನ ಮಾಡಿರೋದು. ಹಂಗಾಗಿ ನೀವು ಇದೀರಿ ಅನ್ನೋದು ಗ್ಯಾರಂಟಿ ನಂಗೆ. ಮಜಾ ಮಾಡ್ಲಿಕ್ಕಾಗಿ ನಿಮಗೆ ಈ ಪದವಿ ಬೇಡ. ಇಲ್ಲಿರೋರೆಲ್ಲ KDP ಬಗ್ಗೆ ಮಾತಾಡ್ತಾ ಇದ್ರಿ ಸರ್. ಅವ್ರು KDP ಎಷ್ಟು ಮಾಡಿದಾರೋ 3 ತಾಲೂಕಿಂದ ಒಟ್ಟು ಸೇರ್ಸಿದ್ರೆ, ಒಂದ್ ತಾಲೂಕಿಂದಲ್ಲ, 3 ತಿಂಗಳಿಗೆ ಒಂದು ಕಂಪಲ್ಸರಿ. ಅವರು ಮಾಡಿರುವ ಒಟ್ಟು KDPಯ ಸಂಖ್ಯೆಗೂ ಅವರು ವಿದೇಶ ಪ್ರವಾಸ ಮಾಡಿರುವ ಸಂಖ್ಯೆಗೂ ಲೆಕ್ಕ ಹಾಕಿದ್ರೆ ವಿದೇಶ ಪ್ರವಾಸ ಜಾಸ್ತಿ. ಮಜಾ ಮಾಡ್ಲಿಕ್ಕೆ ಶೃಂಗೇರಿ ಕ್ಷೇತ್ರ ಅಂತ ಭಾವಿಸ್ಕೋಬೇಡಿ ಶಾಸಕರೇ. ಗೌರವದಿಂದ ಈ ನಿಮ್ದೇ ಇಲಾಖೆ ಎಲ್ಲಿ ನಾನು ತಗೊಂಡಿರೋ ಅಂಕಿಅಂಶದ ಪ್ರಕಾರ 70 ಅಲ್ಲ ಇದು ಅಂಕಿಅಂಶ ಹೇಳ್ಬಿಡ್ಬೇಕಲ್ಲ ಅವರಿಗೆ, 96 ಜನ ಇರ್ಬೇಕು. ಎಷ್ಟಿದ್ದಾರೆ? 20 ಜನ ಅದಾರೆ. 20ರಲ್ಲೂ ಯಾರು ಕಸ ಗುಡಿಸೋರಿಂದ ಹಿಡಿದು ಅವ್ರಿಗೆ 4 ತಿಂಗಳಿಂದ ಸಂಬಳ ಆಗಿಲ್ಲ. ಮತ್ತ ಅದರಲ್ಲೂ ನಮ್ಮ ಕಾಲದಲ್ಲಿ ಇದ್ರಲ್ಲಿ ತಗೊಂತಲ್ಲ ಕಾಂಟ್ರಾಕ್ಟ್ ಅಲ್ಲಿ, ಅವನ್ನ ಚೇತನ ಇವ ಬಿಜೆಪಿಯವನು, ನೀನಿರ್ಬೇಡ ಹೋಗು, ನೀನಿರ್ಬೇಡ ಹೋಗು ಅಂತ ಕಳ್ಸ್ಯಾರೆ. ಇವ್ರಿಗೆ ಕಳಿಸಿದ್ದಕ್ಕೆ ಇಂಟ್ರೆಸ್ಟಿಗೆ ಹೇಳ್ತೀನಿ ನಿಮ್ಗೆ, ಕೊಪ್ಪ ಹಾಸ್ಪಿಟಲ್ ಅಲ್ಲಿ ಒಬ್ರು ಜಯಂತಿ ಬಾಯಿ ಅಂತೇಳಿ ಪಾಪ ಅವ್ರೇನೋ ಕಸ ಗುಡಿಸ್ಕೊಂಡಿದ್ರು, ನೀನು ಬಿಜೆಪಿ ಅಂತ ತೆಗೆದಾಕಿದ್ರು. ಇವ್ರು ತೆಗೆದಾಕದ ಕೂಡಲೇ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂತು. ನಾವು ಎಲ್ಲದರ ಕ್ಯಾಂಡಿಡೇಟ್ ಅಂತ ಹುಡುಕ್ತಾ ಇತ್ತು. ಒಂದು SC reservation lady ಇತ್ತು, ಆ ಅಕ್ಕನ ಕರ್ಕೊಂಬಂದು ನಿಲ್ಲಿಸ್ತು, ಅಕ್ಕ ಗೆದ್ದೇ ಬಿಟ್ರು. ಹರಂದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವ್ರ ಪಕ್ಕದಲ್ಲಿ ಕೂತ್ಕೊಂಡ್ರು. ನಾನು ಅವ್ರಿಗೆ ಯಾವಾಗ್ಲೂ ಹೇಳ್ತೀನಿ, ಯೋಗ ಬರೆದ್ರೆ ಅಕ್ಕ ರಾಜೇಗೌಡ್ರಂತವ್ರು ನಿಮ್ಮನ್ನ ಕೆಲಸದಿಂದ ತೆಗೆದು ನೀವು ಬಂದು ಕುತ್ಕಂತೀರಿ ನೋಡಿ. ಇದು ನೀವು ಸುಮ್ ಸುಮ್ಮನೆ ಮಾತಾಡಕ್ಕಾಗಲ್ಲ, ಹಳೆ ಕಾಲದಲ್ಲಿ ಮಾತಾಡ್ಬೋದು. ಈಗ ಪೊಲೀಸರು ಇದನ್ನ ಇಲ್ಲಿಂದ ಹಿಡ್ಕೊಂಡು ಸ್ಕ್ಯಾನರ್ಗೆ ಹಾಕಿಸ್ತಾರೆ. ಅವ್ನು ಹೇಳಿದ್ ಯಾವ ಪದ ತಪ್ಪದೆ ನೋಡು, ಹಾಕು ಕೇಸು ಹಾಕು ಕೇಸು ಅಂತ. ಇಂಥ ಎಲ್ಲ ಕೇಸ್ ಮುಗಿಸಿದ ಮೇಲೆ ಇಲ್ಲಿ ತನಕ ಬಂದಿರೋದು ನಾವು. ಹಾಗಾಗಿ ನಾವು ಹೇಳ್ತಾ ಇರೋದೆಲ್ಲ ಸತ್ಯ. ಈ ಆಸ್ಪತ್ರೆಯಲ್ಲಿ ನಿಮ್ಮ ಮುಂದಿನ ಸ್ಟೆಪ್ಪಿಗೆ ಮಾತಾಡ್ತೀನಿ ನಾನು. ಇವ್ರು ಹೇಳ್ತಾ ಇದಾರಲ್ಲ, ಟ್ರೀಟ್ಮೆಂಟ್ ಕೊಡಕ್ ಡಾಕ್ಟರ್ ಇಲ್ಲ, ಟ್ರೀಟ್ಮೆಂಟ್ ಕೊಡಕ್ ಡಾಕ್ಟರ್ ಇಲ್ಲ ಅಂತ.
ಆಕ್ಸಿಡೆಂಟ್ ಆಗಿ ಸತ್ರುನು ಆತ್ಮಹತ್ಯೆನೇ ಮಾಡ್ಕೋಬೇಕಂತಿಲ್ಲ, ಹೆಣ ಕುಯ್ಯಕ್ಕೊಬ್ಬ ಡಾಕ್ಟರ್ ಬೇಕಲ್ಲ. ಹೆಣ ಕುಯ್ಯಕ್ಕೂ ಡಾಕ್ಟರ್ ಇಲ್ಲದ ಪರಿಸ್ಥಿತಿ ಇಲ್ಲಿ ಮತ್ತೆ ನಿರ್ಮಾಣ ಆಗುತ್ತೆ. 2004ಕ್ಕಿಂತ ಮುಂಚೆ ಆ ಕಾಲದಿಂದ ನವೀನ ಸುಧೀರ ಎಲ್ಲ ಇಲ್ಲೇ ಇದ್ದೋರಿದ್ದೀರಿ. ಆ ಕಾಲದಲ್ಲಿ ಈ ಸನ್ನಿವೇಶ ಎನ್ಆರ್ ಪುರದಲ್ಲೂ ಇತ್ತು, ಕೊಪ್ಪದಲ್ಲೂ ಇತ್ತು, ಶೃಂಗೇರಿಯಲ್ಲೂ ಇತ್ತು. ಹೆಣ ಕುಯ್ಯಕ್ಕೆ ಡಾಕ್ಟರ್ನ DHO phone ಮಾಡಿ ಗಲಾಟೆ ಮಾಡಿ ರಸ್ತೆ ಮೇಲೆ ಬಾಡಿ ಇಡ್ತೀವಿ ಅಂತ ಹೇಳಿ ತರಿಸ್ಬೇಕಾದಂತ ಸ್ಥಿತಿ ಇತ್ತು. ನಾನು ಶಾಸಕರಾದ ಮೇಲೆ ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ತೇನೆ, ಎನ್ಆರ್ ಪುರದ ಹಾಸ್ಪಿಟ್ಲು, ಶೃಂಗೇರಿಯ ಕೊಪ್ಪ ಹಾಸ್ಪಿಟ್ಲ್ ಅನ್ನ 100 ಬೆಡ್ ಹಾಸ್ಪಿಟ್ಲ್ಗಳಿಗೆ ಅದನ್ನು ಅಪ್ಗ್ರೇಡ್ ಮಾಡಿಸಿ, ಕಟ್ಟಡನೂ ಮಾಡಿಸಿ, ಅದಕ್ಕೆ ಬೇಕಾಗಿರೋ ಎಲ್ಲ ವೈದ್ಯರನ್ನು ಕೊಟ್ಟಿದ್ದೀವಿ. ಇಲ್ಲಿ ಇವತ್ತು ವೈದ್ಯರ ಸ್ಯಾಂಕ್ಷನ್ ಪೋಸ್ಟ್ ಇದೆಯಲ್ಲ, ಇದನ್ನು ನನ್ನ ಕಾಲದಲ್ಲೇ ಸ್ಯಾಂಕ್ಷನ್ ಆಗಿರೋದು. ವೈದ್ಯರ ಸ್ಯಾಂಕ್ಷನ್ ಪೋಸ್ಟ್ ಯಾಕಿರಲ್ಲ ಡಾಕ್ಟ್ರು? ನಾವಿದ್ದಾಗ ಯಾಕಿದ್ರು? ಮತ್ತೆ ನಾನು ಬೆಳಿಗ್ಗೆ KDPನಲ್ಲಿ 10 ಗಂಟೆಗೆ ಶುರು ಮಾಡಿದ್ರೆ 12:30 ತನಕ ಡಾಕ್ಟರ್ನ ರಿವ್ಯೂ ಮಾಡ್ತಿದ್ದೆ ಅಲ್ಲ ಅಕ್ಕ, ನೀವು ಬರ್ತಿದ್ರಿ, ಮಾಡ್ತಿದ್ದು. ಆದ್ರೂ ಡಾಕ್ಟರ್ ಇರ್ತಿದ್ರು. ಯಾಕೆ ಅಂದ್ರೆ ನಾವು ಡಾಕ್ಟರ್ ಹತ್ರ ಅಲ್ಲ, ಯಾರ ಹತ್ರನೂ ವರದಕ್ಷಿಣೆ ವ್ಯವಹಾರ ಇರ್ಲಿಲ್ಲ. ಇಲ್ಲಿ KDP ಯಾಕೆ ಮಾಡಲ್ಲ ಅಂದ್ರೆ, ಅಳಿಯನೇ ವರದಕ್ಷಿಣೆನು ಇನ್ನೇನ್ ಕೇಳ್ತಾನೆ ಮಾವನ ಮನೆಯಲ್ಲಿ ಎಂತ ಮಾತಾಡಂಗಿಲ್ಲ. ಈ ಕೊಟ್ಟಿದ್ದು ಹೆಚ್ಚಾಗಿಲ್ಲ, ನಾ ಸುಮ್ಮ ಕುತ್ಕ ಮತ್ತು ಮಾತಾಡ್ತೀಯನೋ ಅಂದ್ರೆ ಎಂತ ಮಾಡೋದು ಅಂತ ಸುಮ್ಮ ಕುತ್ಕೊಳ್ಳೋದು. ಮೊದಲು ಅತ್ಯಂತ ಗೌರವದಿಂದ ಆ ತಾಯಿ ಮಗು ಹಾಸ್ಪಿಟ್ಲು ಕೊಪ್ಪದ್ದು ಅದು ಶೋಭಕ್ಕ ಕೇಂದ್ರ ಸರ್ಕಾರದಿಂದ ಮಾಡಿಸ್ಕೊಟ್ಟಿದ್ದು. ಇಷ್ಟು ದೊಡ್ಡ ಫ್ಲೆಕ್ಸ್ ಹಾಕಂತೀರಿ, ನಾನ್ ತಂದೆ ನಾನ್ ತಂದೆ, ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ, ಆತ್ಮದೊಳಗಡೆ ಅನಿಸ್ಬೇಕಲ್ಲ ಇದು ನಂದಲ್ಲ, ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ. ನೀವು ಬರೀ ಹಾರ ಹಿಡ್ಕೊಂಡು ಶಂಕುಸ್ಥಾಪನೆ ಮಾಡಿದ್ದು, ಆದ್ರೆ ಅದರ ಸಂಪೂರ್ಣವಾದ ಜವಾಬ್ದಾರಿ ಕೇಂದ್ರ ಸರ್ಕಾರ ತಾಯಿ ಮಗು ಹಾಸ್ಪಿಟ್ಲ್ ಕೊಟ್ಟಿದ್ದು. ಅದನ್ನು ಸ್ಯಾಂಕ್ಷನ್ ಮಾಡಿಸುವಂತ ಅತ್ಯಂತ ಜವಾಬ್ದಾರಿಯಿಂದ ನಮ್ಮ ಈಗಿನ ಕೇಂದ್ರ ಸಚಿವರು, ನಮ್ಮ ಹಿಂದಿನ MP ಆಗಿದ್ದಂತ ಶೋಭಾ ಕರಂದ್ಲಾಜೆ ಅವರು ಮಾಡಿಸಿರೋದು. ಶೃಂಗೇರಿಯ 100 ಬೆಡ್ ಹಾಸ್ಪಿಟ್ಲಿಗೆ ನಾನಿದ್ದಾಗಲೇ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಆಗಿಂದ ನಡೆದಿದೆ ಯುದ್ಧ. ಪಾಪ ನಮ್ಮ ಯುವ ಮಿತ್ರರೆಲ್ಲ ಶೃಂಗೇರಿನಲ್ಲಿ ಒಂದು ಪ್ರತಿಭಟನಾ ಸಭೆ ಧರಣಿ ಸತ್ಯಾಗ್ರಹ ಅಹೋರಾತ್ರಿ ಮಾಡಿದ್ರು. ಮುಖ್ಯಮಂತ್ರಿ ಬೊಮ್ಮಾಯಿ ಬರೋದಿತ್ತು. ನನಗಿನ್ನೂ ನನ್ನ ತಿಳುವಳಿಕೆಯ ನೆನಪಿನ ಶಕ್ತಿ ಸರಿ ಇರೋದಾದ್ರೆ ಸೆಪ್ಟೆಂಬರ್ 26, 2022 ನಾನು ಸಾಯಂಕಾಲ ಬಂದೆ ಅಲ್ಲಿ ಚಳುವಳಿ ಕೂತವ್ರ ಹತ್ರ. ನೀವು ಮಾಡ್ತಾ ಇರೋ ಚಳುವಳಿ ಸರಿ ಇದೆ, ನಿಮ್ಮ ಚಳುವಳಿಗೆ ನಮ್ಮ ಬೆಂಬಲ ಇದೆ, ದಯಮಾಡಿ ನಾಳೆ ಬನ್ನಿ, ಮುಖ್ಯಮಂತ್ರಿಗಳ ಹತ್ರ ನಿಮ್ಮನ್ನ ಮಾತಾಡಿಸ್ತೇನೆ, ನಿಮಗೆ ಇದಕ್ಕೆ ಬೇಕಾಗಿರೋದನ್ನು ಕೊಡಿಸ್ತೀವಿ ಅಂತ ಮುಖ್ಯಮಂತ್ರಿಗಳಿಗೆ ಮುಂಚೆನೆ ಎಲ್ಲ ಹೇಳಿ ಇವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಸಿ, DC Ramesh ಬಂದು ಇವ್ರ ಹತ್ರ ಮಾತಾಡಿ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ 68 ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ರು. ಅಲ್ಲಿ ಮೆಣಸೆ ಹತ್ತಿರದ ಜಾಗಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್, FC ಕ್ಲಿಯರೆನ್ಸಿಗೆ ಅನುಮತಿಯನ್ನ ಕೊಟ್ಟರು. ಫಾರೆಸ್ಟ್ ಕ್ಲಿಯರೆನ್ಸ್ ಅಂದ್ರೆ ಏನು? 2 ಎಕರೆ ಅರಣ್ಯ ಜಾಗವನ್ನ ಸರ್ಕಾರಿ ಉದ್ದೇಶಕ್ಕಾಗಿ ನಾವು ರೆವಿನ್ಯೂಗೆ ತಗೋಬೇಕು ಅಂತಿದ್ರೆ ಗೌಡ್ರೆ, 2 ಎಕರೆ ಬೇಕಂತಂದ್ರೆ 4 ಎಕರೆ ನಾವು ರೆವಿನ್ಯೂ ಜಾಗವನ್ನ ಇವ್ರಿಗೆ ಕೊಡ್ಬೇಕು. ಯಾರಿಗೆ? ಫಾರೆಸ್ಟಿಗೆ ಕೊಡ್ಬೇಕು. 4 ಎಕರೆ ಕೊಟ್ಟ ಮೇಲೆ ಆ ಜಾಗದಲ್ಲಿ ಅರಣ್ಯವನ್ನ ಬೆಳೆಸುವ ಹಣವನ್ನು ಸರ್ಕಾರ ಕೊಡಬೇಕು. ಆ ಕಾರಣಕ್ಕಾಗಿ 68 ಲಕ್ಷ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಶೃಂಗೇರಿಯ ಆಸ್ಪತ್ರೆಗಾಗಿ ಬಿಡುಗಡೆ ಮಾಡಿದೆ. ಸನ್ಮಾನ್ಯ ಶಾಸಕರೇ, ಏನ್ ಮಾಡಿದ್ರಿ ಅದನ್ನ? ಎಲ್ಲಿ ಹೋಯ್ತಾ ದುಡ್ಡು? ಆ ದುಡ್ಡು ಎಲ್ಲೋಯ್ತು ಅಂತ ಹೇಳ್ಬೇಕಲ್ಲ ಅವ್ರೀಗ. ದಿನಕ್ಕೊಂದ್ ಕಡೆ ಇಲ್ಲಿ ಮಾಡ್ತೀನಿ, ಅಲ್ಲಿ ಮಾಡ್ತೀನಿ, ಅಲ್ಲಿ ಮಾಡ್ತೀನಿ, ಇದೇನು ಮಕ್ಕಳ ಆಟಕ್ಕಿಂತ ಒಂದ್ ಸ್ಟೆಪ್ ಮೇಲೆ. ಅಲ್ಲಿ ಎಲೆಕ್ಷನ್ಗಿಂತ ಮುಂಚೆ ತಗೊಂಡೋದ್ರು ಆ ಮೆಣಸೆ ಹತ್ರ ಆ ಗಣಪತಿ ದೇವಸ್ಥಾನ ಶಿಡ್ಲೆ, ಅದ್ರ ಎದುರುಗಡೆ ಇದು ನಮ್ದು KSRTC depot ಮಾಡುವ ಜಾಗ ಶಂಕುಸ್ಥಾಪನೆ ಮಾಡಿದ್ರಿ. ನಾನು ಬರಲ್ಲ ಅಂದೆ, ಆದ್ರೆ ಅವರು ಅದರ ಚೇರ್ಮನ್ ಆಗಿದ್ದವ್ರು ನನ್ನ ಸ್ನೇಹಿತರು. ಏ ಅದ್ ಹೆಂಗ್ರಿ ನೀವು ಬರ್ದೇ ಇರೋರು ಅನ್ನೋ ಕಾರಣಕ್ಕಾಗಿ ಬಂದೆ ನಾನು. ಶಂಕುಸ್ಥಾಪನೆ ಆಯ್ತು, ದುಡ್ಡು ಬಿಡುಗಡೆ ಆಯ್ತು 3.5 ಕೋಟಿ. ಆಮೇಲೆ ಒಂದಿನ ಕೇಳಿದೆ ಏನು ಅಂತ, ಆ ಜಾಗದಲ್ಲಿ ಮಣ್ಣಿಲ್ಲ, ಆ ಜಾಗದಲ್ಲಿ ಮಣ್ಣಿಲ್ಲದೆ ಇರೋದ್ರಿಂದ ಗುಡ್ಡ ಇರೋ ಜಾಗ ಬೇಕು ಅಂದ್ರೆ ಎಂತಕ್ಕೆ ಅಂದ್ರು, ನಂಗೆ ಮತ್ತು ನಮ್ಮ ನಾಯಕರಿಗೆಲ್ಲ ದುಡ್ಡು ಮಾಡಕ್ಕೆ ಮಣ್ಣಾಗಿಯಕ್ಕೆ ಜಾಗ ಬೇಕು, ನಾವು ಲೇಔಟಿಗೆಲ್ಲ ನಾವೇ ತುಂಬೋರು, ಅಧಿಕೃತ ವಕ್ತಾರರು ನಾವೇ, ನೀವು ಯಾರಿಗೆ ಮಣ್ಣು ಬೇಕಾದ್ರೆ ನಮ್ಮ ಹತ್ರ ಬರ್ಬೇಕು, ಬೇರೆ ಕಡೆ ಎಲ್ಲಾರು ಹೋಗಿ ನೂತನ JCB ಹಾಕಿದ್ರೆ 6 ಗುಂಟೆ ಜಾಗಕ್ಕೆ ನಿನಗೆ 2 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ ಅಂತ ಹೇಳಿದ್ರು. ನೀ ಕಾಲಿಡಿದು 1 ಲಕ್ಷಕ್ಕೆ ಮಾಡ್ಕೊಂಬರ್ತೀಯ. ಅಂದ್ರೆ KSRTC depot ಮಾಡಬೇಕು ಅಂದ್ರೆ ಗುಡ್ಡ ಬೇಕು, ಗುಡ್ಡ ಅದ್ರ ಮಣ್ಣು ಪೂರಾ ತೆಗಿಬೇಕು. ನೀವು ಪೊಲೀಸು ಇವತ್ ನಾನು ಹೇಳದ ಮೇಲೆ ಹೋಗಿ ಕುತ್ಕೊಂಡು ಹೌದೋ ಇಲ್ಲೋ ಅಂತ ಚೆಕ್ ಮಾಡಿ ನಂಗೆ ವಾಪಸ್ ನಂಗೆ ಹೇಳಲ್ಲ ನೀವು ಅಂತ ಗೊತ್ತು, ಆದ್ರೂ ನೀವು ನೀವಾರು ಕುತ್ಕೊಂಡು ಒಂದು ಮಾತಾಡ್ಕೊಳ್ಳಿ, ನಾನು ಹೇಳಿದ ತಪ್ಪ ಸರಿಯೋ ಅಂತ. ಆ 3.5 ಕೋಟಿ ಏನಾಯ್ತು ಅಂತ ಕೇಳಿದ್ರು, ಬಿಲ್ಡಿಂಗ್ ಯಾವಾಗ ಶುರುವಾಗುತ್ತೆ ಅಂತ. ಅದು ಮಣ್ಣು ತೆಗಿಯಕ್ಕೆ ಖಾಲಿಯಾಗಿದೆ, ಈಗ ಅದಕ್ಕೆ ದುಡ್ಡಿಲ್ಲ ಅಂತ. ತಮಾಷೆಯಾಗಿ ತಗೊಳ್ಳೋ ವಿಷಯ ಅಲ್ಲ, ಅತ್ಯಂತ ಗಂಭೀರ ಇದೆ ಇದು, ಅತ್ಯಂತ ಗಂಭೀರ. 3.5 ಕೋಟಿ ರೂಪಾಯಿಗಳನ್ನ ಮಣ್ಣು ತೆಗೆಯೋದಕ್ಕೆ ಖರ್ಚು ಮಾಡ್ತಾರೆ. ಆ ಮಣ್ಣನ್ನ ಶೃಂಗೇರಿಯ ಲೇಔಟ್ ನಲ್ಲಿ ತಗೊಂಡೋಗಿ ಮತ್ತೆ ದುಡ್ಡು ಕೊಟ್ಟು ತುಂಬ್ತಾರೆ. ಆಮೇಲೆ ಏನ್ ಹೇಳ್ತಾರೆ, ಮತ್ತೆ 3 ಕೋಟಿ ಸ್ಯಾಂಕ್ಷನ್ ಮಾಡಿಸ್ತೀನಿ ನಾನೀಗ ಅಂತ.
ತಲೆ ಒಡೆಯೋದ್ರಿ ಇದು, ತಲೆ ಒಡೆಯೋ ಬದುಕಿದು, ಇದು ಬೇರೆ ಅಲ್ಲ. ಏನ್ ಮಾತಾಡ್ತಾರೆ ನಿಮ್ಮಲ್ಲಿರೋ ಮರಿಪುಡಾರಿಗಳು? ಜಿಲ್ಲಾ ಪಂಚಾಯತಿ ಬರ್ಲಿ ಕಣ, ಎಷ್ಟಾಗ್ತದ್ ನೋಡ್ತೀನಿ, ಎಷ್ಟಾಗ್ತದ ಯಾಕೆ ಹೇಳಿ ಕುಣಿತಾ ಇದೆ. ಈ ತರ ದುಡ್ಡುಗಳು ನಿಮ್ಮ ಹತ್ರ ಕುಣಿತಾ ಇದೆ. ಮರಳು ನಿಮ್ಮವ್ರು ಮಾತ್ರ ಹೊಡಿಬೇಕು, ಬೇರೆ ಹೊಡಿಯಂಗಿಲ್ಲ. ನಾವು ಬೇರೆ ವಿಷಯಗಳಿಗೆ ಹೋಗ್ಲಿಕ್ಕೆ ನಂಗೆ ಆಸಕ್ತಿ ಇಲ್ಲ. ಆದ್ರೆ ಒಂದು ವಿಷಯ ನೆನಪಿಡಿ, ಮನುಷ್ಯನಿಗೆ ಅವಶ್ಯಕತೆ ಆರೋಗ್ಯ, ಶಿಕ್ಷಣ, ನೀರು, ಶುದ್ಧ ನೀರು. ಈ ಶುದ್ಧ ನೀರಿಗಾಗಿ ಜಲ್ ಜೀವನ್ ಮಿಷನ್ ಆ ಪುಣ್ಯಾತ್ಮ ದೇವರು ಆ ಮೋದಿ ಕೋಟಿಗಟ್ಟಲೆ ಕೊಟ್ರು. ಆ HM Satish ಹೇಳ್ತಾರೆ, ಕಾಂಗ್ರೆಸ್ಸಿನ ಮುಖಂಡರು, ಇದರಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಗಿದೆ. ನಾ ಹೇಳಿದ್ದಲ್ಲ, HM Satish ನಿಮ್ ಮುಖಂಡರು ಹೇಳಿದ್ದು. ನಾನು ಅವ್ರು ಹೇಳದ ಮೇಲೆ ಕೊಪ್ಪದಲ್ಲಿ ಒಂದು RTI ಹಾಕಿಸ್ದೆ ನನ್ನ ಸ್ನೇಹಿತ ಮಿತ್ರನ ಕೈನಲ್ಲಿ, ಯುವ ಮಿತ್ರನ ಕೈನಲ್ಲಿ ಹಾಕಲ್ಲ ಅಂತ. ದಿನೇಶ ಅವನಿಗೆ 2,29,000 ರೂಪಾಯಿ ಕಟ್ಟಬೇಕು ನಿಮಗೆ ಇದನ್ನ ಕೊಡಕ್ಕೆ, ಇಷ್ಟು ಪೇಜ್ ಇದೆ ಅಂತ ನಮಗೆ ಉತ್ತರ ಕೊಟ್ಟಾರಪ್ಪ. 2,29,000. ಈಗ ನಾನೇನು ಮಾಡ್ಬೇಕು ಅಂದ್ರೆ, ನಂಗೆ ಗೊತ್ತಿರೋ ಯಾರಾದ್ರೂ ಒಬ್ಬ ಶಾಸಕರ ಹತ್ರ ವಿಧಾನಸಭೆಯಲ್ಲಿ ಪ್ರಶ್ನೆ ಹಾಕ್ಸಿದ್ರೆ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಅಲ್ಲ, ಏನ್ರಿ ನಡೀತಾ ಇದೆ ಇದು? ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ರಸ್ತೆ ಮೇಲೆ ಹೋದ್ರೆ ಪೊಲೀಸರು ಜಾಸ್ತಿ ಓಡಾಡ್ತೀರಿ, ಸೊಂಟಕ್ಕೊಂಚೂರು ಎಲ್ಲ ಮೂಗಿ ಇಟ್ಕೊಳ್ಳಿ. ರಸ್ತೆ ಮೇಲೆ ಹೋದ್ರೆ ಗುಂಡಿಯಿಂದ ಸಾಯ್ತೀರಿ, ತೋಟಕ್ಕೆ ಹೋದ್ರೆ ಆನೆಯಿಂದ ಸಾಯ್ತೀರಿ, ಹಾಸ್ಪಿಟ್ಲಿಗೆ ಬಂದ್ರೆ ಡಾಕ್ಟರ್ ಇಲ್ದೆ ಸಾಯ್ತೀರಿ, ಹಾಸ್ಟೆಲ್ಲಿಗೆ ಹೋದ್ರೆ ನೇಣಾಕೊಂಡ್ ಸಾಯ್ತೀರಿ. ನೇಣು ಭಾಗ್ಯ, ಸಾವಿನ ಭಾಗ್ಯ. ಏನ್ ಕೊಟ್ಟಿದ್ದೀರಿ ನೀವು? ಏನ್ ಕೊಟ್ಟಿದ್ದೀರಿ? ನಾನು ಮಾಡಿರೋ ರಸ್ತೆಗಳು 7 ವರ್ಷ ತುಂಬಿದ್ರಿಂದ ಎಲ್ಲ ರಸ್ತೆಗಳು ಗುಂಡಿ ಬೀಳ್ಲಿಕ್ಕೆ ಶುರುವಾಗಿದೆ. ನಾನು ಹಿಂಗೆ ಹೇಳ್ತಾ ಹೋದ್ರೆ 100 ಹೇಳ್ಬೋದು. ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. 15 ಕೋಟಿ ರೂಪಾಯಿ ದುಡ್ಡು ಸ್ಯಾಂಕ್ಷನ್ ಮಾಡಿಸ್ತಾರೆ. ಚಿಕ್ಕಮಗಳೂರಿನ ಲ್ಯಾಂಡ್ ಆರ್ಮಿ, ನಿರ್ಮಿತಿ, ಜಿಲ್ಲಾ ಪಂಚಾಯತಿ, PWD ಇವು 4ಕ್ಕೂ ಏಜೆನ್ಸಿಗೆ ಕೆಲಸ ಕೊಡಲ್ಲ. ನೋಡ, ಬೆಂಗಳೂರು ಲ್ಯಾಂಡ್ ಆರ್ಮಿಗೆ ರೆಕಮೆಂಡ್ ಮಾಡ್ತಾರೆ. ನಾವು ಹೇಳದೆ ನಮ್ಮವರಿಗೆ ಕೇಳಲ್ಲ. ಅದಕ್ಕೆ ಅವ್ರು ಬಂದು ಕೆಲಸ ಶುರು ಮಾಡೋ ತನಕ ಸುಮ್ಮನಿರೋ, ಅವ್ರು ಕೆಲಸ ಶುರು ಮಾಡಿದ್ಮೇಲೆ RTI ಹಾಕ್ರೋ ಅಂದೆ. ಗಡಿಬಿಡಿ ತಗೊಂಡೋಗಿ CEO RTIಗೆ ಹಾಕಿದ್ರು. CEO reply ಮಾಡಿದ್ದಾರೆ, ಅವ್ರು ಕೇಳಿದ್ದೌದು, ಆದ್ರೆ ನಾವು ಅದನ್ನ ರಿಜೆಕ್ಟ್ ಮಾಡಿದೀನಿ, ನಾನು ಬೆಂಗಳೂರಿಗೆ ಕೊಟ್ಟಿಲ್ಲ ಅಂತ. ಇಲ್ಲಿ ಕೆಲಸ ಮಾಡಿದ್ರೆ ಇಲ್ಲಿರೋ ಹುಡುಗರು ಯಾರು ಕೆಲಸ ಮಾಡ್ತಾರ್ರಿ? ಬೆಂಗಳೂರು ಲ್ಯಾಂಡ್ ಆರ್ಮಿಯಿಂದ ಏನ್ ಮಾಡಿಸ್ತೀರಿ ನೀವು? ನೀವು ಈ ಡೆಪ್ಯುಟೇಷನ್ ವ್ಯವಹಾರ ಇದೆಲ್ಲ ಕೆಲ್ಸಕ್ಕೆ ಬರೋದಿಲ್ಲ ಸರ್. ನಮಗೆ ಪರ್ಮನೆಂಟ್ ಡಾಕ್ಟರ್ ಬೇಕು.
ಪರ್ಮನೆಂಟ್ ಡಾಕ್ಟರ್ಗೆ ಸರ್, ಪೋಸ್ಟ್ MBBS PG ಮಾಡಿರುವಂಥದ್ದು, ಪೋಸ್ಟ್ MBBS doctor ಈಗ ಕೌನ್ಸಿಲಿಂಗ್ ನಡೀತಾ ಇದೆ ಸರ್. ಅನದರ್ ಒಂದು 20 ಡೇಸಲ್ಲಿ ಇದು ನನಗೆ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥದ್ದು ಅನಸ್ತೀಸಿಯಾ ಇದ್ದಾರೆ ಸರ್, ಮಕ್ಕಳ ಡಾಕ್ಟ್ರು ಮತ್ತು OBG ಬೇಕು, ಇಂಪಾರ್ಟೆಂಟ್ ಮೋಸ್ಟ್ ಪ್ರಯಾರಿಟಿ ಅದು. ಅವೆರಡನ್ನೂ ಕೂಡ ಹಾಕ್ಸ್ಕೊಳ್ಳಿಕ್ಕೆ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೀನಿ ಸರ್. ಇದ್ರಲ್ಲಿ ಇನ್ನೊಂದು ತಿಂಗಳ ತಪ್ಪಿಸಿ ಹಾಕ್ತೀನಿ.
ಅದು ನಾನು ಹೇಳೋಣ ಅಂತ ಹೊರಟೆ.
ಜೊತೆಗೆ ಇಲ್ಲಿ ರೋಡ್ಗಳೆಲ್ಲ ಸರಿ ಇಲ್ಲದೆ
ನಮ್ ಕಾಲದ್ದೇ ಕಾನೂನು. MBBS ಆದವರು, MD MS ಆದವರು ಕಂಪಲ್ಸರಿ ರೂರಲ್ ಸರ್ವಿಸ್ ಮಾಡಬೇಕು ಅಂತ.
Rural service 5 years,
ಹಾ, ಬೈವಿಲ್ಲ, 1 ಇಯರ್ ಮಾಡ್ಬೇಕಂತ.
2
ನಿಮಗೆ ಅಷ್ಟೊಂದ್ ಜನ ಡಾಕ್ಟರ್ ಬಂದು ಶೃಂಗೇರಿನಲ್ಲಿ ಡಾಕ್ಟರ್ ಹಾಕಕ್ಕಾಗಿಲ್ಲ ಅಂತ ಹೇಳಂದ್ರೆ ಇದು ಲ್ಯಾಬ್ಸ್ ಏನ್ ತೋರಿಸುತ್ತೆ?
ಮೇಲಿಂದ ಇದ್ದವ್ರನ್ನು ತೆಗೆದ್ರಲ್ಲ ಅಲ್ಲಿಗೆ, ಇಲ್ಲಿ ಅದು ಮೋಸ್ಟ್ಲಿ ಇಲ್ಲಿಂದ ಡೆಪ್ರೇಷನ್ ಮಾಡಿದ್ದಾರೆ ಪಾಪ ಕೆಲವೊಬ್ಬರನ್ನ ಬೇರೆ ಕಾಲೇಜ್.
ಇಲ್ಲ.
ಇಲ್ಲಿ ಖಾಲಿ ತಪ್ಪಿಸಾಗಿ ಇಲ್ಲಿ ಬರಲೇಬೇಕಲ್ಲ.
ಅವ್ರ ಕೌನ್ಸಿಲಿಂಗ್ ತೋರ್ಸ್ಕೊಂಡು ಹೋಗಿದ್ದಾರೆ. ಇಲ್ಲಿ ವ್ಯವಸ್ಥೆಯನ್ನ ತಡ್ಕಣಕ್ಕಾಗದೆ ಓಡೋಗ್ತಾರೆ ಕಣ. ನಿನಗೆ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸ ಮಾಡು ಅಂತ ಹೇಳು, ಡಾಕ್ಟ್ರಿಗೆ ಬೇಕಾಗಿರೋ ಸವಲತ್ತುಗಳು ಕೊಡು, ಡಾಕ್ಟರ್ ಇರ್ತಾರೆ. ನೀನು ಡಾಕ್ಟರ್ ಮೇಲೆ ಪ್ರೆಷರ್ ಹಾಕಕ್ ಶುರು ಮಾಡಿದ್ರೆ, ನೀವು DHO NR Pura hospital ಒಳಗಡೆ ಡೋರ್ ಒದ್ದು ಆಪರೇಷನ್ ಥಿಯೇಟರ್ ಒಳಗಡೆ ಹೋಗಿದ್ನೋ ಇಲ್ಲೋ ಕೇಳಿ, 2 ಜನ ಹೋಗಿದ್ದಾರೆ. ನಿಮ್ ಡಾಕ್ಟರ್ಗಳು ಕಂಪ್ಲೇಂಟು ಕೊಡಕ್ಕಾಗದೆ ಇರೋ ಸ್ಥಿತಿಯಲ್ಲಿ ರೀಚ್ ಆದ್ರೆ ಆ ಡಾಕ್ಟರ್ ಕೌನ್ಸಿಲಿಂಗ್ ಸಿಕ್ಕರೆ ಊರ್ ಬಿಟ್ಟು ಹೋಗ್ತಾನ ಇರ್ತಾನ.
ಸ್ವಲ್ಪ ಬಂತು, ಆಮೇಲೆ ನಾನು ವಿಚಾರಿಸಿದೆ, ಇದಾಗಲಿಲ್ಲ, ನಾನು
ಅಲ್ಲಿ ನಾನು ಹೇಳ್ತಾ ಇರೋದು, ನಾನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ, ಇದರಲ್ಲಿ ಸುಳ್ಳು ಅಂದ್ರೆ ಅವತ್ತಿನ ರಾತ್ರಿಯ CC camera ತೆಗೆದು ಕೊಡಕ್ ಹೇಳಿ.
ಗೊತ್ತಾಯ್ತು.
ಕನ್ನಡ CC camera ಇದೆಯಾ ಇಲ್ಲ ಮುರಾರ್ಜಿ ಶಾಲೆಯಲ್ಲಿ ಅವತ್ತಿನ ದಿನ ಮಾತ್ರ ಕೆಟ್ಟಿತ್ತು ಅಂತ ಇದೆಯಲ್ಲ, ಹಂಗಾಗಿದೆಯಾ?
ಇದೆ ಇದೆ.
ಈಗ ಒಬ್ಬ ಆಪರೇಟ್ ಮಾಡ್ತಾ ಇರೋ ಡಾಕ್ಟ್ರಿಗೆ ಡೋರ್ ಒದ್ದು ಒಳಗಡೆ ಹೋಗ್ತಾನೆ, ಅವನಿಗೆ ಏನು ಕ್ರಮ ಮಾಡೋದಿಲ್ಲ ಅಂದ್ರೆ ಈ ವ್ಯವಸ್ಥೆ ಇದು ಜೀವಂತ ಇದೆ ಅಂತೇಳಿ ಯಾರಾದ್ರೂ ತೀರ್ಮಾನ ಮಾಡಕ್ಕಾಗತ್ತ? ಯಾಕೆ ಬರ್ತಾರೆ ಹೇಳಿ? ಈಗ ನಿಮ್ಗೇನೆ ಅಗೌರವ ಲಿಮಿಟ್ ತನಕ ಮಾತಾಡ್ಬೋದು ನಾನು, ಅದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ನೀವೇನ್ ಹೇಳ್ತೀರಿ ನಂಗೆ? ಚಳುವಳಿ ಮಾಡಪ್ಪ ಹೋಗ್ತೀನಿ ಅಂದ್ರೆ ಲಿಮಿಟ್ ದಾಟದ್ರಿ ಯಾರ ಮನುಷ್ಯ ಯಾರು ತಡ್ಕೊಳಕ್ ಸಾಧ್ಯ ಇಲ್ಲ ರೀ. ನೀವು ನಮಗೆ ಬೇಕಾಗಿರೋದು ಡಾಕ್ಟ್ರು.
ಎಸ್ ಸರ್,
PMಗೆ ನಾನು MLA ಆದ ಸ್ಟಾರ್ಟಿಂಗ್ ಅಲ್ಲಿ DHO phone ಮಾಡ್ತಿದ್ದೆ, PMಗೆ ಒಂದು ಡಾಕ್ಟರ್ ಕಳಿಸಿ ಅಂತ. ಈಗ ನಾವು 3 ಹಾಸ್ಪಿಟ್ಲ್ಗಳನ್ನ ಹಿಂಗೆ ಇಟ್ಟಿದೀವಿ ಅನ್ನೋ ಹೆಮ್ಮೆ ಇತ್ತು ನಂಗೆ. ಇದು ಏನ್ ಈ ತರ ಹೆಂಗಿರ್ಬೇಕು ಹಾಸ್ಪಿಟ್ಲು, ಆ ತಾಯಿ ಮಗು ಹಾಸ್ಪಿಟ್ಲು ಆ ತರ ಸೋರ್ತಾ ಇದೆ. ಹೋಗಿದ್ದೀರಾ ನೋಡಕ್ ನೀವು? ಅದನ್ನ ಏನಾದ್ರೂ ಕ್ರಮ ಮಾಡ್ಬೇಕಲ್ಲ. ನಾನು
ಎಸ್ಟಿಮೇಷನ್ ಆಗ್ತದೆ ಸರ್, ಎಸ್ಟಿಮೇಷನ್ ಆಗ್ತದೆ ಸರ್.
ಮತ್ತೆ ಓಪನ್ ಆಗದೆ ಎಸ್ಟಿಮೇಟ್ ಆಗುತ್ತಪ್ಪ.
open ಆಗಿದೆ.
ಅಲ್ಲ, ಇದು ಮೇಲ್ಗಡೆ ಇದೆ.
ಶೀಟ್ ಶೀಟ್
ಅಲ್ಲ, ಇದು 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 ಶೇಮ್.
ಶೀಟ್ ಹಾಕೋದು 20 ವರ್ಷ ಆದ್ಮೇಲೆ ಸರ್ ಸೋರ್ತಾ ಇದೆ. ಆ ವರ್ಷನೇ ಶೀಟ್ ಹಾಕೋದಂದ್ರೆ
ಆ ವರ್ಷನೇ ಶೀಟ್ ಹಾಕ್ತಾ ಇದೀವಿ ಅಂದ್ರೆ ಪೇಷಂಟ್ಗಳನ್ನ ಸ್ವರ್ಗಕ್ಕೆ ಬಾಗಿಲ ಹತ್ರ ಇದೆ ಅಂತ. ಯಾಕಂದ್ರೆ ಆ ತಲೆ ಮೇಲೆ ಬೀಳ್ಬೋದು RCC.
ಹೌದಾ?
ನಮಗೆ ಈಗ ಎಷ್ಟು ದಿನದೊಳಗೆ ನಮಗೆ ಡಾಕ್ಟರ್
ಕಷ್ಟ ಇಲ್ಲದೆ
ಅದೇ ಒಂದ್ ತಿಂಗಳು.
ಆಗ್ತದೆ ಒಂದು ಆಮೇಲೆ ಎಲ್ಲ
ಅವ್ರು ಹೇಳಿ ಕೇಳಲಿಲ್ಲ. ಅವ್ರು 20 ದಿನಕ್ಕೆ ಕೌನ್ಸಿಲಿಂಗ್ ಇದೆ, ಕೌನ್ಸಿಲಿಂಗ್ ಅಲ್ಲಿ ಹಾಕಿ ಇವ್ರು ಹಾಕೋದಲ್ಲ, ಆ ಕೌನ್ಸಿಲಿಂಗ್ ಅಲ್ಲಿ ನೋಡ್ತಾರೆ. ಯಾವ್ದೋ ಹಳ್ಳಿ ಸಿಗಕ್ಕಿಂತ ಪರವಾಗಿಲ್ಲ ಶೃಂಗೇರಿ ಹತ್ಲಾಗೆ ಹೋಗ್ಲಿ, ಅಮ್ಮ ಅಪ್ಪನಿಗೆ ಹೇಳಿ ಬರ್ತಾನೆ, ಅಣ್ಣ ನಾನು ಒಂದ್ ವರ್ಷ ಶೃಂಗೇರಿಲಿ ಇರ್ತೀನಿ, ಬಾ ತಾಯಿ ದರ್ಶನ ಮಾಡಿಸ್ತೀನಿ ನಿನಗೆ ಅಂತ ಹೇಳಿ ಯಾರೋ ಹುಡುಗ ಹುಡುಗಿ ಯಾರು ಬರೋರು ಇದ್ರೆ ಅವ್ರು ಆಪ್ಟ್ ಮಾಡ್ಕೊಂಡ್ಲಿ ಅಂತ ಇವ್ರು ಹೇಳ್ತಿರೋದು. ಮತ್ತೆ ಇವ್ರು ನೀವು DHO ಏನ್ ಕ್ರಮ ತಗಂತೀರಿ ಹೇಳಿ ಇಮಿಡಿಯೇಟಿಗೆ?
ಸರ್, ಇದು ನಾನು
20 ದಿನ ನಮಗ್ ಈಗ ನಂಗೆ ಹುಷಾರಿಲ್ಲ, ಈಗ ನಂಗೆ ಹುಷಾರಿಲ್ಲ, ಸತ್ಯವಾಗ್ಲೂ ಹುಷಾರಿಲ್ಲ.
ಟೆಂಪ್ರರಿ ಮೆಡಿಸಿನ್ ತಗೊಂಡು ಬಂದಿದ್ದೀವಿ.
ಈಗ ಅನಸ್ತೀಶಿಯಾದವನ ಹತ್ರ ಹೋಗಿ ನನ್ನ ಟ್ರೀಟ್ಮೆಂಟ್ ಕೇಳಕ್ಕಾಗತ್ತ ನಾನು? ನಾನು ಹಂಗಾರೆ ಇನ್ 20 ದಿನ ಕಾಯ್ಬೇಕಾ ಶೃಂಗೇರಿ ಅವನು? ಹೇಳಿ ನೀವೀಗ, ನಾನು ಕೇಳೋದ್ ಜೋಕಲ್ಲ, ಬಹಳ ಗಂಭೀರವಾಗಿ ಕೇಳ್ತಾ ಇದ್ದೀನಿ. ಹೇಳಿ, ಶೃಂಗೇರಿ ಜನ ಇನ್ 20 ದಿನ ಕಾಯ್ಬೇಕಾ?
ಇರುವ ಒಂದು ಆಪ್ಷನ್ ಅದೇ ಸರ್, ಹಾಕ್ಸ್ಕೊಡ್ತೀನಿ ಸರ್.
20 ದಿನದ ತನಕ ಏನು? ಕಡೆ ಪಕ್ಷ ಆ ಡಾಕ್ಟರ್ ಒಬ್ಬ ಮನುಷ್ಯ ರೀ, ಆ ಡಾಕ್ಟರ್ ಮನುಷ್ಯ ಅಲ್ಲ ಅಂತ ಯಾಕೆ ಅನ್ಕಂತೀರ್ರಿ? ಅವ್ರಾಗಿದ್ದಕ್ಕಿದಾರೆ, ಬೇರೆ ಯಾರಾದ್ರೂ ಓಡೋಗ್ಬಿಡೋರು ಇಷ್ಟೊತ್ತಿಗೆ. ಒಬ್ಬ ಡಾಕ್ಟರ್ ಬರೀ ನಿಮ್ ಲೆಕ್ಕ ಬರೆಯಕ್ಕೆ ಇದಕ್ಕೆ ಬೇಕು.
ನಮ್ಗೆ ಗೊತ್ತಿದೆ ಸರ್, ಆಲ್ಮೋಸ್ಟ್ ಎಲ್ಲ ಸ್ಟಾಫ್ಸ್ ಎಲ್ಲ ಕೂಡ ಬಂದೆ ಗೊತ್ತಾ ಗೊತ್ತಿದೆ
ನೀವು ಎಲ್ಲ ಇಲ್ಲಿಂದ ಕೆಳಗಿಂದ ಮೇಲೆ ಹೋಗಿದ್ದೀರಿ, ಮತ್ತೆ ನಿಮ್ಗೆ ಗೊತ್ತಿದೆ. ನೀವು ಅವ್ರ ಜೊತೆಗೆ ಯಾರನ್ನಾರು 2 ಜನ ಕಡೆ ಪಕ್ಷ ರೊಟೇಷನ್ ಆರು ಮಾಡ್ರಿ ಎಲ್ಲಿಂದ ನಾನು.
ಬೇರೆ ಕಡೆ ತಾವೇ ಹೇಳೋದು ಸರ್, ಒಂದ್ ಕಡೆ ಆ ಕಡೆಯಿಂದ ಈ ಕಡೆ ತಂದ್ರೆ ಅಲ್ಲೂ ಇಲ್ಲ ಇಲ್ಲೂ
ಅಲ್ಲ, ಈಗ ಕಡೆ ಪಕ್ಷ ನಮ್ ಗಾಯಕ್ಕಾರು ಒಂದು 8 ಗಂಟೆದಲ್ಲ ಅಂತ ಯೋಚನೆ ಮಾಡ್ತೀವಿ. ಅಲ್ಲಿ ಬಿದೋಗಿದೆ ಅನ್ನೋದು ಗೊತ್ತು ನಂಗೆ ಗಾಯ ಆಗಿದೆ ಅಂತ, ಅಲ್ಲಿ ರಕ್ತ ಇಳಿಲಿ, ಇಲ್ಲಿ ಅಂಟ್ಕೊಂಡಿದೆ ಅಂತ ಯೋಚನೆ ಮಾಡ್ತೀವಿ. ಈಗ ಅಂದ್ರೆ 10 ಜನ ಇದ್ದಲ್ಲಿ
ಇಲ್ಲ ಸರ್, ಪರ್ಮನೆಂಟ್ ಸೊಲ್ಯೂಷನ್ ಸರ್. ನಾನು ತುಂಬಾ ಎಲ್ಲ ಮೆಡಿಕಲ್ ಕಾಲೇಜಲ್ಲಿ ವಿಚಾರಿಸ್ತಾ ಇದ್ದೀನಿ, ಯಾರು ಮುಗಿದವರು ಬಂದ್ರೆ ಇಮಿಡಿಯೇಟ್ ಹಾಕಿ ಕಾಂಟ್ರಾಕ್ಟ್ ಅಲ್ಲಿ ಹಾಕೊಂಡಿದ್ದೀನಿ ಅಂತ. ನಾನು ನನ್ನ ಫ್ರೆಂಡ್ಸ್ಗಳಿಗೆ ಅಕ್ಕಪಕ್ಕದ ಜಿಲ್ಲೆಗಳ ಮೆಡಿಕಲ್ ಕಾಲೇಜಲ್ಲಿ ಮತ್ತೆ ಅಕ್ಕಪಕ್ಕದ ಜಿಲ್ಲೆಗಳ DHO ಜೊತೆ ಮಾತಾಡ್ತಾ ಇದ್ದೀನಿ ಸರ್. ಇದು ನನ್ನ ಗಮನದಲ್ಲಿದೆ ಸರ್.
ಸರ್ ದಯಮಾಡಿ
ಶಾಸಕರಿಗೆ ಮಾತಾಡಿದ್ದಾರೆ ಸರ್ ನಿಮ್ಮ ಹತ್ರ.
ನಾನು ಮಾತಾಡಿದ್ದೀನಿ.
ಈಗ ಅವ್ರೇನು ನೀವು ಈಗ ನೀವೇ ಮಾಡ್ಬೇಕಂತಾರ, ಅವರು ಅವ್ರದ್ದು ಏನೋ ಜವಾಬ್ದಾರಿ ಇದೆಯಾ ಸರ್ ಇಲ್ಲಿ?
ಅವ್ರ ಬೇರೆ ಎಲ್ಲ ಎಷ್ಟು ಬೇಕೆಲ್ಲ ಕೊಡ್ತಾರೆ ಸುಮ್ಮನೆ. ಇದೆಲ್ಲ ಡಾಕ್ಟರ್
ಅಲ್ಲ, ಇದು ಬರೀ DHO ಜವಾಬ್ದಾರಿಯಾ, ಶಾಸಕರ ಜವಾಬ್ದಾರಿ ಇದೆಯಾ ಇಲ್ಲ ನಮ್ಗೆ
ಈಗ
ಜೀವರಾಜ್ ಬಿಡಲ್ಲ,
ಗೊತ್ತಾಗಬೇಕಲ್ಲ
ಸರ್ ನಮಗೆ ತಜ್ಞ ವೈದ್ಯರು ಬೇಕು ಇಲ್ಲಿ.
ಜೀವರಾಜ್ ಬಿಡಲ್ಲ.
Yes sir.
ಮೂಳೆ ಡಾಕ್ಟರ್ ಬೇಕು, ಗೈನಕಾಲಜಿ ಬೇಕು, ಮಕ್ಕಳ ಡಾಕ್ಟರ್ ಬೇಕು. ಇಂಪಾರ್ಟೆಂಟ್ ಮೂರು ಜನ ಕೊಡ್ತಾರೆ 20 ದಿನದಲ್ಲಿ.
ಹೇಳಿದ್ರು.
ಮೂರು
25.
ಸರ್.
ಜನ ಡಾಕ್ಟರ್ ನೀವು ಕೊಟ್ಟಿಲ್ಲ
ಇಷ್ಟೇ ಸರ್, ಈಗ 20 ದಿನದಲ್ಲಿ
ನೋಡ,
ಅಂದಾಗ ನಾವು ಮತ್ತೆ ಅನಿವಾರ್ಯ ಬಾಗಿಲು ಹಾಕಿ ಹಾಕಿ ಬೀಗ ಹಾಕ್ತೀವಿ.
ನಾವ್
ಸರ್ ಎಲ್ಲ ಇಷ್ಟೇ.
ನಾವು ಜೈಲಿಗೆ ಹೋದ್ರೂ ತೊಂದರೆ ಇಲ್ಲ.
ಸಚಿವಾಲಯ ಆಗ್ತೀವಿ. ಏ ತಡಿಯ ತಡಿಯ ತಡಿಯ,
ಶೃಂಗೇರಿ ಬಂದಿ ಕರೆ ಕೊಡ್ತೀವಿ.
20 ದಿನ ಹೇಳಿದಾರೆ ಸರ್, 30 ದಿನವರೆಗೆ ಕಾಯೋಣ.
ನೀನೀಗ ನೀನ್ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ನೀ ಮಾತಾಡ್ತಿದ್ಯಲ್ಲ, ಶಾಸಕರಿಗೆ ಪುರ್ಸೊತ್ತಿದೆ. ನಿಮ್ದಲ್ಲಿ ಪಟ್ಟಣ ಪಂಚಾಯತಿಗೆ ಒಂದ್ 80 ಲಕ್ಷ ದುಡ್ಡಾರು ಬರ್ತಿತ್ತ ಹೊಳೆಗೊಣೆಯಲ್ಲಿ, ಅದನ್ನ ತೆಗಿಯಷ್ಟು ಪುರ್ಸೊತ್ತಿದೆ.
ಅದನ್ನು ತೆಗೆದ್ರು.
ಯಾಕಂದ್ರೆ ಆ ಪಾರ್ಕಿಂಗ್ ಇನ್ ದುಡ್ಡು ಪಟ್ಟಣ ಪಂಚಾಯತಿಗೆ ಬರ್ತಿತ್ತು, ಯಾರೋ ವ್ಯಕ್ತಿಗಲ್ಲ ಅದು. ಪಟ್ಟಣ ಪಂಚಾಯತಿಗೆ 80 ಲಕ್ಷ, ಎಷ್ಟೇ 80 ಲಕ್ಷ, 81 ಕೋಟಿ ಎಷ್ಟು ಬರ್ತಿತ್ತು.
80 ಲಕ್ಷ 1 ಕೋಟಿ ಹತ್ರ.
ಯಾರಿಗೂ ಟೆಂಡರ್ ಇಲ್ಲ ಅದು. ಹಂಗೆ ಅದಕ್ಕೆ ಪುರ್ಸತ್ತಿದೆ ಅಪ್ಪ. ಈ ಡಾಕ್ಟರ್ ಹಾಕಕ್ಕೆಲ್ಲ ಪುರ್ಸತ್ತಿಲ್ಲ ಅವರಿಗೆ. ಯಾಕಂದ್ರೆ ನಿಮಗೆ ಯಾರಿಗೋ ತೊಂದರೆ ಕೊಡಬೇಕು, ಅದಕ್ಕೆ ಅದನ್ನ ತೆಗಿತೀನಿ.
ಸರ್, ಇನ್ನೂ ಒಂದು ತಿಂಗಳು ಸರ್, ಆಗಸ್ಟ್ ಈ ಸೆಪ್ಟೆಂಬರ್ 11ರವರೆಗೂ ನಾವು ಕಾಯ್ತೀವಿ ಶೃಂಗೇರಿ ಜನತೆ.
ಎಸ್ ಸರ್,
ಅದರೊಳಗೆ ನೀವು ಬೇರೆ ತಾತ್ಕಾಲಿಕ ವ್ಯವಸ್ಥೆಗಳು ಮಾಡ್ಲೇಬೇಕು ಸರ್. ಒಂದ್ ತಿಂಗಳ ತನಕ ನಮಗೆ ಇಲ್ಲಿ ಹುಷಾರಿಲ್ಲ ಅಂತ ಯಾರು ಗ್ಯಾರಂಟಿ ದೇವರು ಯಾರು ಕೊಡ್ಲಿಲ್ಲ,
ಮಾಡ್ತೀನಿ
ನೀನ್ ಹೇಳಿದ್ರಲ್ಲಿ ಒಂದು ಕರೆಕ್ಷನ್.
ನಾವು ಕೊಡ್ಲೇಬೇಕು.
ಅವ್ರು ಹೇಳಿದ್ದೇನಂದ್ರೆ, ಮುಂದಿನ 11ರ ತನಕ ಟೆಂಪ್ರವರಿ ಅರೇಂಜ್ಮೆಂಟ್ ಮಾಡಿ, 11 ಕಳೆದ ಮೇಲೆ ಪರ್ಮನೆಂಟ್ ಮಾಡಿ.
ವ್ಯವಸ್ಥೆ ಆಗ್ಲೇಬೇಕು.
ಸರ್. ಇಲ್ಲೇ ಹೇಳ್ಬಿಡ್ತೀನಿ ಸರ್, ಟೆಂಪ್ರರಿ ಅರೇಂಜ್ಮೆಂಟ್ ಹೆಂಗ್ ಮಾಡ್ಬೋದು ಅಂತ ತಾವೇ ಹೇಳ್ಬಿಡಿ ಸರ್.
ನಾನು ಹೇಳಿದ್ನಲ್ಲ, ಬೇರೆ ಯಾವ್ದಾದ್ರು ಹಾಸ್ಪಿಟ್ಲ್ಗಳಲ್ಲಿ ಇರೋರನ್ನ ದಿನಕ್ಕೊಂದು ರೊಟೇಷನ್ ಹಾಕಿ, ಭಾನುವಾರ ಒಬ್ಬ, ಸೋಮವಾರ ಒಬ್ಬ, ಮಂಗಳವಾರ ಒಬ್ಬ, ಬುಧವಾರ ಒಬ್ಬ, ಗುರುವಾರ ಒಬ್ಬ ಅಂತ 8 ತಾಲೂಕು ಅದಾವಲ್ಲ, 8 ತಾಲೂಕಿಂದ ಒಬ್ಬೊಬ್ಬ ಡಾಕ್ಟರ್ಗೆ ಒಂದೊಂದು ದಿನಕ್ಕೆ ಹಾಕಿ ಕೈ ಮುಗಿದು ಹೇಳಿ ರಿಕ್ವೆಸ್ಟ್ ಮಾಡಿದೀವಿ.
ಈಗ 8-10 ಜನ ಒಂದ್ ಕಡೆ ಇದ್ದಲ್ಲಿ ಅವ್ರನ್ನ ಸ್ವಲ್ಪ ಇದು ಮಾಡ್ಬೋದು.
ನಾವು ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿದೀವಿ, ಕೈ ಮುಗ್ದಿದೀವಿ, ನಮಗೂ ಒಂದು ಅವಶ್ಯಕತೆ ಇದೆ ಬನ್ನಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ ಅಂತ ರಿಕ್ವೆಸ್ಟ್ ಮಾಡಿ ಹೋಗ್ಬಾರಯ್ಯ, ಅವರೆಲ್ಲ ಕೈಕಾಲು ಮುಗಿದು ಕೇಳ್ಕೊಂಡಿದ್ದಾರೆ ಜನ ಅಂತ. ನಮ್ ರಿಕ್ವೆಸ್ಟ್ ನ ಉಪಯೋಗಿಸ್ಕೊಂಡು ಕೈ ಮುಗಿದು ಕೇಳಿದೀವಿ ಅಂತ. ಮತ್ತೆ ಇನ್ನೇನಪ್ಪ ಮಾಡೋಣ?
ಅಲ್ಲ, ಒಂದು ಮೂಲಭೂತ ವ್ಯವಸ್ಥೆಗೆ ಇಷ್ಟು ಅಸಹಾಯಕರಾಗಿ ಅಧಿಕಾರಿಗಳು ನಿಂತ್ರೆ, ಮೂಲಭೂತ ವ್ಯವಸ್ಥೆ ಸರ್ಕಾರದಿಂದ ಕೊಡುವಂತ ಮೂಲಭೂತ ವ್ಯವಸ್ಥೆಗೆ ಇಷ್ಟು ಅಸಹಾಯಕರಾಗಿ ನಾನೇನ್ ಮಾಡ್ಲಿ ಸರ್ ಅಂತ DHO ಕೇಳ್ತಾರೆ ಅಂತಾದ್ರೆ ಇಲ್ಲಿ ಪರಿಸ್ಥಿತಿ
ಈಗ ಒಂದು ಅದಾಗ್ಲ ಅಂದ್ರೆ ನಾವು ಒಂದು ಆಸ್ಪತ್ರೆ ಬೀಗ ಹಾಕೋದು ಒಂದು.
ಇನ್ನೊಂದು ಸಮಸ್ಯೆ,
ಏನೇನಾಗಿದೆ?
ಈಗ ಒಂದು
ಇವರು ಬೇಗ ಬೇಗ
ಇದು ಇಟ್ಕೋಬೇಕಾರೆ ನಿನಗೆ
ಇದು ಕ್ಲೇಮ್ ಮಾಡ್ತಾ ಇದ್ದಾರೆ ಬೇಗ ಹಾಸ್ಪಿಟ್ಲಲ್ಲಿ. ಅದನ್ನು ಮಾಡಿ 3 ದಿನದ ನಂತರ ಅದು ಕ್ಲೇಮ್ ಆದ್ಮೇಲೆ ಕ್ಲೋಸು ಮಾಡಲ್ಲ ಇವರು. ಮೊನ್ನೆ ಒಂದು ಪ್ರಕರಣ ಆಯ್ತು, ಮಂಗಳೂರು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿ ಆಯುಷ್ಮಾನ್ ಕ್ಲೇಮ್ ಮಾಡ್ಬೇಕಂತ ಅಲ್ಲಿ ಕಾರ್ಡು ಇದು ಮಾಡ್ತಾರೆ, ಅದು ಆನ್ ಗೋಯಿಂಗ್ ಇದೆ.
ಅಯ್ಯಪ್ಪ
ಈ ತರ ಆಗಿದೆ ಅಲ್ಲ.
ಹೌದು, ಬೇಗ ಪ್ರತಿಯೊಬ್ಬರಿಗೂ ಆಯುಷ್ಮಾನ್ ಕ್ಲೇಮ್ ಮಾಡ್ತಾ ಇದ್ದಾರೆ.
ಬೇಗಾರಲ್ಲಿ ಏನೇ ಕ್ಲೇಮ್ ಮಾಡೋದನ್ನು ನೀವು ಹೋದಾಗ ಒಂದು ಅಡ್ಮಿಷನ್ ಆಗಿದ್ದು ಒಂದು ದಿವಸ ಡೇ ಕೇರ್ ತಗೊಂಡ್ ಬಂದ್ರು ಮ್ಯಾಕ್ಸಿಮಮ್ ಅಮೌಂಟ್ ಅನ್ನು ಅವರು ಕ್ಲೇಮ್ ಮಾಡುವಂತದ್ದು 700 ರೂಪಾಯಿ ಆಯ್ತಾ. ನಿಮಗೆ 5 ಲಕ್ಷದ ಇನ್ಸೂರೆನ್ಸ್ ಕವರ್ನ ಮೊನ್ನೆ
ಡಾಕ್ಟ್ರೇ, ಅವರು ಎಷ್ಟು ಗಂಭೀರವಾಗಿ ಹೇಳ್ದ ಅಂದ್ರೆ ನೀನು ಹೇಳಕ್ ಬಂದಿಲ್ಲ. ಆಯುಷ್ಮಾನ್ ಭಾರತ್ ತಗೊಂಡೋಗಿ ಹಾಸ್ಪಿಟಲ್ ಅಲ್ಲಿ ಕೊಟ್ಟ ಕೂಡಲೇ ಅದನ್ನ ಅವ ಕಂಪ್ಯೂಟರ್ ಅಲ್ಲಿ ಹಾಕಿ ಟೈಪ್ ಮಾಡ್ತಾನೆ.
ಎಸ್
ಪೇಷಂಟ್ ನ ಬೆಳಿಗ್ಗೆ ಡಿಸ್ಚಾರ್ಜ್ ಮಾಡ್ತಾನೆ.
ಎಸ್
ಅವನ ಕಂಪ್ಯೂಟರ್ ಅಲ್ಲಿ ಅವನ ಹಾಸ್ಪಿಟಲ್ ಅಲ್ಲಿ ಪೇಷಂಟ್ ರನ್ನಿಂಗ್ ಅಲ್ಲಿ ಇದ್ದಾನೆ.
ಗೊತ್ತಾಯ್ತು.
ನಿನಗೆ ಹೇಳಕ್ ಬಂದಿಲ್ಲ, ತಡಿ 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 ತಡಿ.
ಹೌದು,
ಅವನು ರನ್ನಿಂಗ್ ಅಲ್ಲಿ ಇದ್ದಾನೆ.
ಎಸ್
ಇವನು ಇಲ್ಲಿಂದ ಮುಗಿಸ್ಕೊಂಡು ಮಂಗಳೂರಿಗೆ ಹೋಗಿ ಇದನ್ನ ಕೊಟ್ರೆ ನಿಂದ್ ರನ್ನಿಂಗ್ ಬೇಗಾರಲ್ಲಿ ಓಡ್ತಾ ಇದೆ ಅಂತ ಹೇಳ್ತಾರೆ.
ರನ್ನಿಂಗ್ ಅಲ್ಲಿ
ಅಲ್ಲಿ ಮೀಟರ್ ಓಡ್ತಾ ಇದೆ, ಮೀಟರ್ ಓಡ್ತಾ ಇದೆ, ಆಟೋದಲ್ಲಿ ಪ್ಯಾಸೆಂಜರ್ ಇಲ್ಲ.
ಡಿಸ್ಚಾರ್ಜ್ ಆಗಿದೆ.
ಅಂತ ಹೇಳುದು ಆಯುಷ್ಮಾನ್ ಕ್ಲೇಮ್ ಮಾಡ್ತಾ ಇದೀವಿ ಅಂತಾನು ಹಾಸ್ಪಿಟ್ಲಲ್ಲಿ ಹೇಳಲ್ಲ,
ಬಂದಿರಲ್ಲ ಸರ್, ನನ್ನ ಗಮನಕ್ಕೆ ಬಂದಿಲ್ಲ ಸರ್ ಇದು. ನನಗೆ
ಇದು ಬಹಳ ಗಂಭೀರ ಇದೆ ಇದು.
ಸಾರ್ವಜನಿಕರಿಗೆ ಗೊತ್ತೇ ಇಲ್ಲ.
ಇದು ತಮ್ಮ ಹೆಸರು ಕೊಟ್ಟರೆ ನನಗೆ
ಸುರೇಶ್ ಅಂತ
ಸುರೇಶ್ ಜಡಕೇಶ್ವರ ಅಂತ
ಯಾವತ್ತು
ಬೇಗ.
ಸರ್, ಅವರೊಂದು ಗ್ರಾಮ ಪಂಚಾಯತಿ ಮಾಜಿ
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.
ಮಾಜಿ ಅಧ್ಯಕ್ಷ.
ಅಧ್ಯಕ್ಷ ಮತ್ತು ಅವನೇನು ಹುಡುಗಾಟಿಕೆ ಮಾತಾಡಕ್ ಸಾಧ್ಯ ಇಲ್ಲ, ಅವನಿಗೆ ಎಲ್ಲದೂ ಗೊತ್ತು. ಕರೆಕ್ಟ್. ಜನರು ಬೆಳಿಗ್ಗೆ ಸಮಸ್ಯೆ ತಗೊಂಡೋಗೋದೇ ಅವ್ರ ಹತ್ರ. ಏನ್ ಸುಂದರೇಶ, ನಿಮ್ಮಂಗಿದ್ದವ್ರ ಹತ್ರನೇ ಬರೋದು.
ಇದು
ಸರ್, ಆಮೇಲೆ ಈಗ ನಮಗೆ ಇನ್ನೊಂದು
ಮನವಿ ಪತ್ರ ಸರ್, ಮನವಿ.
ಮನೆ ಪತ್ರ ಕೊಡ್ರ.
ಅಲ್ಲ, ಒಂದ್ ನಿಮಿಷ, ನಮಗೆ ಅಂದ್ರೆ 20 ದಿನದೊಳಗೆ ಇದನ್ನ ಬಗೆಹರಿಸ್ಕೊಡ್ಬೇಕು. ಈಗ ಬಗೆಹರಿಸಿಲ್ಲ ಅಂದ್ರೆ ನಾವು ಆಸ್ಪತ್ರೆ ಬೀಗ ಹಾಕಿ ಒಂದಿನ ಬಂದು ಮಾಡ್ತೀವಿ, ಶೃಂಗೇರಿ ಬಂದ್ ಮಾಡ್ತೀವಿ.